ಅಯ್ಯೋ ದೇವ್ರೆ, ಇಷ್ಟೊಂದು ಮಕ್ಕಳ, ಇದರಲ್ಲಿ ನಮ್ಮ ಮಗುನ ಹೇಗೆ ಗುರ್ಸೋದು?
ಗೆಸ್ ಮಾಡಿ.
ಅಯ್ಯೋ ಅನುಪಮ, ಇಷ್ಟು ದೂರದಿಂದ ನಾನು ಹೇಗೆ ಗೆಸ್ ಮಾಡಲಿ? ನೀನು ಹೇಳು, ಪ್ಲೀಸ್ ಹೇಳು.
ನಾನ್ ಹೇಳೋದಿಲ್ಲ, ನೀವಾಗ್ ನೀವೇ ನಿಮ್ ಮೊಮ್ಮಗಳನ್ನ ಗುರುತಿಸ್ಬೇಕು ತಾತ ಅವ್ರೇ.
ಅಯ್ಯೋ, ಹೇಗೆ ಗುರ್ತಿಸ್ಲಿ ನಾನು, ಹೇಗೆ ಗುರ್ತಿಸ್ಲಿ?
ಸರಿ, ನಾನೊಂದು ಕ್ಲೂ ಕೊಡ್ತೀನಿ ನಿಮ್ಗೆ.
ಹಾ,
ಯಾರ್ ಮೂಗ್ ಮೇಲೆ ಅತಿ ಹೆಚ್ಚು ಕೋಪ ಇರುತ್ತೋ ಅವಳೇ ನಿಮ್ ಮೊಮ್ಮಗಳು. ಯಾರ್ ತುಂಬಾ ಸ್ಟ್ರಿಕ್ಟ್ ಆಗಿ ಕಾಣಿಸ್ತಾಳೋ ಅವಳೇ ನಿಮ್ ಮೊಮ್ಮಗಳು.
ಹೌದಾ?
ಕಂಡ್ಹಿಡೀರಿ.
ಒಂದು ನಿಮಿಷ, ಒಂದು ನಿಮಿಷ. ಅಲ್ಲಿದ್ದಾಳೆ, ಅಲ್ಲಿ ಅಲ್ಲಿ ಅಲ್ಲಿದ್ದಾಳೆ ನನ್ನ ಮೊಮ್ಮಗಳು.
ಅಲ್ಲಿ ಅಂದ್ರೆ ಹೇಗಾಗತ್ತೆ?
ಅವಳಿರ್ಬೇಕು. ಏನೋ ನೂರ ಆರು.
ನಂಬರ್ ಹೇಳಿ. ಅಲ್ಲಿ ಅಂದ್ರೆ ಆಗಲ್ಲ.
ಅಲ್ಲಿ ನೋಡು, ಅಲ್ಲಿ ನೋಡು, ಅವಳೇ ನನ್ನ ಮೊಮ್ಮಗಳು, ಅವಳೇ ನನ್ನ ಮೊಮ್ಮಗಳು.
ಅರೆ ವಾ, ಪರವಾಗಿಲ್ಲ, ಒಪ್ತೆ ತಾತ ನಿಮ್ಮನ್ನ. ಸರಿಯಾಗಿ ಗುರ್ತಿಸ್ಬಿಟ್ರಿ.
ಎಷ್ಟು ಪುಟ್ಟದಾಗಿದ್ದಾಳೆ.
ಏನೋ ಮೊದಲನೇ ಸಲ ಬೇಬಿ ನೋಡ್ತಿರೋ ಹಾಗೆ ಹೇಳ್ತಿದ್ದೀರಲ್ಲ.
ಅಲ್ಲ, ಮೊಮ್ಮಗಳನ್ನ ಮೊದಲನೇ ಸರಿ ತಾನೇ ನೋಡ್ತಿರೋದು. ಯಾವಾಗ ನನ್ನ ಮೊಮ್ಮಗಳನ್ನ ತೊಡೆ ಮೇಲೆ ಎತ್ಕೋತೀನೋ, ಯಾವಾಗ ಅವಳನ್ನ ಮುದ್ದು ಮಾಡ್ತೀನೋ ಅರ್ಥ ಆಗ್ತಿಲ್ಲ. ಅನುಪಮ, ನನ್ನ ಕೈಲಿಂದ ಕಾಯೋದಕ್ಕಾಗಲ್ಲ, ನನ್ನ ಕೈಲಿಂದ ಕಾಯೋದಕ್ಕಾಗಲ್ಲ ನಿಜವಾಗ್ಲು.
ಇಷ್ಟು ದಿನ ಕಾದಿದ್ದೀರಾ, ಇನ್ನೊಂದ್ ಸ್ವಲ್ಪ ಹೊತ್ತು ಕಾಯಿರಿ.
ಹೇಗೆ ವೆಯ್ಟ್ ಮಾಡ್ಲಿ ನಾನು, ಹೇಗೆ ವೆಯ್ಟ್ ಮಾಡ್ಲಿ?
ನಮ್ ಪುಟ್ಟ ಕಂದನ ಯಾರ್ ನೋಡ್ಬೇಕು?
ಆಗ್ಲಿಂದ ಕಾಯ್ತಾ ಇದೀವಿ, ತೋರ್ಸು. ಮೈ ಗಾಡ್, ಎಷ್ಟು ಕ್ಯೂಟ್ ಆಗಿದ್ದಾಳೆ ಇವಳು.
ಇವಳು ನನ್ಗಿಂತ ಕ್ಯೂಟ್ ಆಗಿದ್ದಾಳೆ.
ದೇವರು ಆ ಮಗುನ ಚೆನ್ನಾಗಿಟ್ಟಿರ್ಲಿ.
ಹೌದು ಕಾಕ.
ಅನುಜ್, ನಾ ತಾತ ಆಗ್ಬಿಟ್ಟೆ. ಮತ್ ನೀನು ನೀನು ತಾತ ಬಡ್ಡಿ ಆಗ್ಬಿಟ್ಟೆ.
ಕಂಗ್ರ್ಯಾಚುಲೇಷನ್ಸ್ ತಾತ.
Thanks ಕಣೋ, ನೀನಿಲ್ಲಿ ಇರ್ಬೇಕಾಗಿತ್ತು. ಈ ಈ ಫೀಲಿಂಗ್ ಏನಿದೆಯಲ್ಲ, ನಾನು ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಿಲ್ಲ. ಒಬ್ಬ ತಂದೆ ಆಗೋ ಫೀಲಿಂಗ್ ತುಂಬಾ ಅಮೇಸಿಂಗ್ ಆಗಿರುತ್ತೆ, ಆದ್ರೆ ಈ ತಾತ ಅಜ್ಜಿ ಆಗೋ ಫೀಲಿಂಗ್ it's something else ಯಾರ್, something else. It's it's just out of this world. I'm telling you, it's out of this world.
ಹಾ, ತಾತ ಅಜ್ಜಿ ಆಗೋದು ಜಗತ್ತಿನ ಅತ್ಯಂತ ವಿಭಿನ್ನ ಅತ್ಯಂತ ವಿಭಿನ್ನ ಸುಖ ಅಂದ್ರೆ ತಪ್ಪಾಗಲ್ಲ. ನಮ್ ಮಕ್ಳು ಮಕ್ಳನ್ನ ನೋಡೋದು ನಮ್ಗೆ ಸಾಕ್ಷಾತ್ ನವನೀತ ಕೃಷ್ಣನ ನೋಡ್ದಷ್ಟೇ ಸಂತೋಷ.
ನೀನ್ ನೋಡಿದ್ಯಾ ನೋಡಿದ್ಯಾ ನಮ್ ಗೊಂಬೆ ನೋಡಿದ್ಯಾ ನೀನು?
ಸರಿ ಕೇಳಿಲ್ಲಿ, ನಾನ್ ನಿಮ್ಗೆ ಆಮೇಲೆ ಫೋನ್ ಮಾಡ್ತೀನಿ. ಅತ್ತೆ ಮಾವನ್ಗೂ ಮಗು ತೋರಿಸ್ಬೇಕು, ಅವರು ಕಾಯ್ತಾ ಇರ್ತಾರೆ.
ಹಾ ಹಾ, ನಾವು ಆಮೇಲೆ ಮಾತಾಡ್ತೀವಿ. ಬಾಯ್.
ಬಾಯ್.
ದೇವರು ದೊಡ್ಡವನು. ಖುಷಿ ಮತ್ತು ಅವಳ ಮಗಳು ಆರೋಗ್ಯವಾಗಿದ್ದಾರೆ.
ನಾನು ಅಲ್ಲಿರ್ಬೇಕಾಗಿತ್ತೀಗ.